ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಥಣಿ ತಾಲೂಕಿನ ನದಿಇಂಗಳಗಾವಿ ಗ್ರಾಮದ ಶ್ರೀ ಮುರುಘೇಂದ್ರ ಶಿವಯೋಗಿಗಳ ಮಠದಲ್ಲಿ ನಡೆಯುವಂಥ BA ಅಂದರೆ ಡಿಗ್ರಿ ಕಾಲೇಜ್ ಪ್ರಾರಂಭ ಆಗ್ತಾ ಇದೆ. ಆ ಡಿಗ್ರಿ ಒಂದೇ ವರ್ಷದ ಅಡ್ಮಿಷನು ಶ್ರೀಮಠದಲ್ಲಿ ಈಗಾಗಲೇ ಪ್ರಾರಂಭವಾಗಿದೆ. ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ಪಾಲಕರು ತಮ್ಮ ಮಕ್ಕಳನ್ನು ಶ್ರೀಮಠದ ಒಂದು ಪರಿಸರದಲ್ಲಿ ನಡೆಯುವಂಥ ಈ ಡಿಗ್ರಿ ಒಂದನೇ ವರ್ಷದ ಹೆಸರನ್ನು ನಿಮ್ಮ ಮಕ್ಕಳನ್ನು ಕಲಿಸುವಂಥ ಎಲ್ಲ ಪಾಲಕರು ಬಂದು ಶ್ರೀಮಠದಲ್ಲಿ ಹೆಸರನ್ನು ನೋಂದಾಯಿಸಬೇಕು. ಮಕ್ಕಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಶ್ರೀಮಠದಲ್ಲಿ ಅಳವಡಿಸಲಾಗಿದೆ. ಅದಕ್ಕೋಸ್ಕರವಾಗಿ ಎಲ್ಲ ನಮ್ಮ ಪಾಲಕರು ತಮ್ಮ ಮಕ್ಕಳನ್ನು ಈ ಒಂದು ಡಿಗ್ರಿ ಕಾಲೇಜಿನ ಮೊದಲನೇ ವರ್ಷದ BA ಅಡ್ಮಿಷನಕ್ಕೆ ಸನ್ನದ್ಧರಾಗಿ ಬರಬೇಕು ಮತ್ತು ಈ ಒಂದು ವಾತಾವರಣದಲ್ಲಿ ನಡೆಯುವಂಥ ಈ ಒಳ್ಳೆಯ ಪರಿಸರದಲ್ಲಿ ಗುರುಕುಲದ ಮಾದರಿಯಲ್ಲಿ ನಡೆಯುವಂಥ ಡಿಗ್ರಿ ಮತ್ತು ಒಂದನೇ ವರ್ಷದ BA ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲವಾಗಿರ್ತಕ್ಕಂಥ ಒಂದು ತಾಣ ಅಂತ ಮುರುಗೇಂದ್ರ ಶಿವಯೋಗಿಗಳ ಮಠದ ಈ ಪರಿಸರದ ಆವರಣದಲ್ಲಿ ತಮ್ಮ ಮಕ್ಕಳು ಡಿಗ್ರಿಯನ್ನು ಮುಗಿಸಿ ಮುಂದೆ ದೇಶದ ಒಳ್ಳೆಯ ಪ್ರಜೆಗಳಾಗಲಿಕ್ಕೆ ಸದಾವಕಾಶವನ್ನು ಕಲ್ಪಿಸ್ತಾ ಇದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ಬಂದು ಇಲ್ಲಿ ಈ ಒಂದು ಪ್ರಾರಂಭವಾಗಿರ್ತಕ್ಕಂಥ ಡಿಗ್ರಿ ಕಾಲೇಜಿನ ಮೊದಲೇ ವರ್ಷದ ಪ್ರಥಮ ವರ್ಷದ ಅಡ್ಮಿಷನ್ನ ಮಾಡಿಸಿ ನೀವೆಲ್ಲ ನಿಮ್ಮ ಮಕ್ಕಳಿಗೆ ಅನುಕೂಲ ಮಾಡಿಕೊಡಬೇಕು. ಈ ಒಳ್ಳೆಯ ಪರಿಸರದಲ್ಲಿ ನಿಮ್ಮ ಮಕ್ಕಳು ಬೆಳೀಲಿ ಅನ್ನುವಂಥ ಸದ್ಭಾವನೆಯಿಂದ ಈ ಕಾಲೇಜನ್ನು ಶ್ರೀಮಠದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇದರ ಸದುಪಯೋಗವನ್ನು ನೀವೆಲ್ಲರೂ ಮಾಡಿಕೊಳ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಶ್ರೀಮಠದಲ್ಲಿ ಒಳ್ಳೆಯ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ ಮತ್ತು ಶೌಚಾಲಯ, ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಶೌಚಾಲಯಗಳ ವ್ಯವಸ್ಥೆ, ಹಾಗೆ ಪ್ರಸಾದ ನಿಲಯದ ಎಲ್ಲ ವ್ಯವಸ್ಥೆಗಳಿರುವುದರಿಂದ ನಿಮ್ಮ ಮಕ್ಕಳನ್ನು ಈ ಒಂದು ಸಂಸ್ಥೆಗೆ ಮತ್ತು ಈ ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿ ನಿಮ್ಮ ಮಕ್ಕಳನ್ನು ಒಳ್ಳೆಯ ವಿದ್ಯಾರ್ಥಿಗಳನ್ನಾಗಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿಸುವಂಥ ಕರ್ತವ್ಯ ಪಾಲಕರದು. ಅದಕ್ಕಾಗಿ ನೀವೆಲ್ಲರೂ ಸಹಕರಿಸಿ ಈ ಒಂದು ಸಂಸ್ಥೆಯನ್ನು ಉಳಿಸಿ ಬೆಳೆಸಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ.